Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾಗಿ ಬರುವಂತಹ ಹದವಾಗಿ ಮಾಡುವಂತಹ ಗರಂ ಮಸಾಲದ ಪುಡಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ಎಲ್ಲರೂ ಮನೆಗಳಲ್ಲೂ ಕಾರದ ಪುಡಿ, ಸಾಂಬಾರು ಪುಡಿ, ವಾಂಗಿಬಾತ್ ಪುಡಿ, ಹಾಗೆ ಬಿಸಿಬೇಳೆಬಾತ್ ಪುಡಿ ಎಲ್ಲ ಮಾಡ್ಕೊಳ್ತೀರಾ. ಆದರೆ ಸ್ವಲ್ಪ ಗರಂ ಮಸಾಲದ ಪುಡಿಯನ್ನು ಮಾಡೋದು ಕಡಿಮೆನೇ ಅಲ್ವಾ? ಸೊ ಇವತ್ತು ನಾವು ಹದವಾಗಿ ರುಚಿಯಾಗಿ ಒಳ್ಳೆ ಫ್ಲೇವರ್ಫುಲ್ ಆದಂತಹ ಗರಂ ಮಸಾಲದ ಪುಡಿಯನ್ನು ಮನೇಲೇ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಅಗಲವಾದಂತಹ ದಪ್ಪವಾದ ಕಡಾಯಿಗೆ 1 ಕಪ್ ಆಗುವಷ್ಟು ಧನಿಯಾವನ್ನು ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತಗೊಳ್ಳೋಣ. ನೀವು ಯಾವುದೇ ಕಪ್ಪಲ್ಲಾದರೂ ಅಳತೆ ತಗೊಳ್ಳಿ. ತದನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು. ಸೊ ನಾನಿಲ್ಲಿ ಬಿಳಿ ಮೆಣಸನ್ನು ತೊಗೊಂಡಿದ್ದೀನಿ, ನೀವು ಕಪ್ ಮೆಣಸಾದರೂ ತೊಗೊಳ್ಬಹುದು. ತದನಂತರ ಇದಕ್ಕೆ ಒಂದು 6ರಿಂದ 7 ಸ್ಟಾರ್ ಹೂವನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಟಾರ್ ಹೂವು ಇದಕ್ಕಿಂತ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ತದನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮರಾಠಿ ಮೊಗ್ಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜಾಪತ್ರೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು 4 ಹೂವಾಗುವಷ್ಟು ಇತ್ತು, ಇದು ಬಿಡಿ ಬಿಡಿಯಾಗಿತ್ತು, ನಾನು ಸ್ಪೂನಲ್ಲಿ ಅಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತದನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲು ಹೂವು, ಹಾಗೆ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಚಕ್ಕೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಪ್ರಮಾಣ ಇಲ್ಲಿ ಜಾಸ್ತಿ ಬೇಕಾಗುತ್ತೆ. ಹಾಗೆ 1/4 ಕಪ್ ಆಗುವಷ್ಟು ಲವಂಗವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತದನಂತರ ಇದಕ್ಕೆ ಒಂದು ಸಣ್ಣ ತುಂಡಾಗುವಷ್ಟು ಜಾಯಿಕಾಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೀಡಿಯಂ ಗಾತ್ರದ ಜಾಯಿಕಾಯಲ್ಲಿ ಅದನ್ನು ಕುಟ್ಬಿಟ್ಟು ಹೆಚ್ಚು ಕಡಿಮೆ ಒಂದು ಅರ್ಧ ಇಂಚ್ ಆಗುವಷ್ಟು ಜಾಯಿಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಯಿಕಾಯಿ, ಏಲಕ್ಕಿ ಹಾಗೆ ಸ್ಟಾರ್ ಹೂವು. ಸೊ ಇದಿಷ್ಟನ್ನು ಜಾಸ್ತಿ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು. ನೋಡಿ, ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಹೆಚ್ಚು ಕಡಿಮೆ ಒಂದು 10ರಿಂದ 15 ನಿಮಿಷ ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡೋದ್ರಿಂದ ಎಲ್ಲ ಒಟ್ಟಿಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಜಾಸ್ತಿ ಜಾಸ್ತಿ ಮಾಡೋರು ಸ್ವಲ್ಪ ಪದಾರ್ಥವನ್ನೇ ಒಂದೊಂದೇ ಪದಾರ್ಥ ಹಾಕಿ ಕೂಡ ಹುರ್ಕೊಳ್ಬೋದು. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಹೆಚ್ಚು ಕಡಿಮೆ ಒಂದು 10ರಿಂದ 12 ಆಗುವಷ್ಟು ಪಲಾವ್ ಎಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಗರಿ ಗರಿ ಆದರೆ ಸಾಕು, ಅದನ್ನೇನು ಮತ್ತೆ ಹುರ್ಕೊಳ್ಳೋದು ಬೇಡ. ಯಾಕಂದರೆ ಅದನ್ನು ಒಣಗಿಸಿರ್ತಾರಲ್ವ ಎಲೆ, ಚೆನ್ನಾಗಿ ಪುಡಿ ಆಗುತ್ತೆ. ಆ ಬಾಣಲೆಯಲ್ಲಿರುವಂಥ ಬಿಸಿಗೆ ಅದು ಒಣಗುತ್ತೆ, ಅಂದರೆ ಗರಿ ಗರಿ ಆಗುತ್ತೆ, ಚೆನ್ನಾಗಿ ಹುರಿದಂಗೆ ಆಗುತ್ತೆ. ಅಷ್ಟಾದರೆ ಸಾಕು. ಇವಾಗ ಕೆಳಗೆ ಇಳಿಸಿಟ್ಟು ಒಂದು 10ರಿಂದ 15 ನಿಮಿಷ ಬಿಡಿ. ಆ ಕಾಳೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಂದರೆ ರೂಮ್ ಟೆಂಪ್ರೇಚರಲ್ಲಿ ಕೈಯಲ್ಲಿ ಮುಟ್ಟೋ ಹದಕ್ಕೆ ಬರಬೇಕು. ಚೆನ್ನಾಗಿ ಈ ಥರ ಗರಿ ಗರಿ ಆಗಿದೆ ನೋಡಿ ಎಲೆಗಳೆಲ್ಲ. ಸೊ ಇಷ್ಟಾದರೆ ಸಾಕು. ಇವಾಗ ಹುರಿದಿಟ್ಟಿರುವಂತಹ ಚಕ್ಕೆ, ಲವಂಗ, ಏಲಕ್ಕಿ ಏನಿದೆ ಒಂದು ಒಣಗಿರುವಂತಹ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ನೀವು ಬೇಕಂದರೆ ಜಾಸ್ತಿ ಮಾಡೋರಿದ್ರೆ ಆಚೆ ಕಡೆ ಹೋಗಿ ಕೂಡ ಪುಡಿ ಮಾಡಿಸ್ಕೊ ಬರ್ಬೋದು, ಮಿಲ್ನಲ್ಲಿ ಕೂಡ ಮಾಡಿಸ್ಕೊ ಬರ್ಬೋದು. ಬಟ್ ಇಷ್ಟಿಷ್ಟೇ ಕ್ವಾಂಟಿಟಿ ಅಂತ ಹೇಳಿದರೆ ಮಿಲ್ನಲ್ಲಿ ಹಾಕ್ಕೊಡೋದಿಲ್ಲ, ಅದು ಪುಡಿ ಮಾಡ್ಕೊಡೋದಿಲ್ಲ ಅವರು. ಸೊ ನೀವು ಮಿಕ್ಸಿಯಲ್ಲೇ ಮಾಡಬೇಕಾಗತ್ತೆ. ಸಾಧ್ಯವಾದಷ್ಟು ಎಷ್ಟು ಸ್ಮೂತಾಗಿ ನೀವು ಪುಡಿ ಮಾಡೋಕ್ಕೆ ಸಾಧ್ಯನೋ ಮಿಕ್ಸಿಯಲ್ಲೇ ಅಷ್ಟು ಸ್ಮೂತಾಗಿ ಪುಡಿ ಮಾಡಿ. ನಾನು ಇದನ್ನು ಜರಡಿ ಹಿಡ್ಕೊಳ್ತೀನಿ. ನಿಮಗೆ ಪುಡಿ ಮಾಡಿದ್ದು ತುಂಬ ಸ್ಮೂತಾಗಿದೆ ಅಂತ ಹೇಳಿದರೆ ನೀವೇನು ಜರಡಿ ಹಿಡ್ಕೊಳ್ಳೋದು ಬೇಡ, ಡೈರೆಕ್ಟಾಗಿ ಹಾಗೆ ಬಳಸ್ಬೋದು. ನನಗೆ ಅಷ್ಟು ಸ್ಮೂತಾಗಿದೆ ಅನಿಸಿಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮೇಲೆಗಡೆ ಎಲ್ಲ ತರಿ ತರಿ ಬರುತ್ತೆ, ಕೆಳಗಡೆ ಎಲ್ಲ ಸ್ಮೂತ್ ಆದಂಥ ಪುಡಿ ಬರುತ್ತೆ.
ಈ ತರಿತರಿ ಏನಿದೆ ಇದನ್ನು ನಾನು ಮತ್ತೆ ಇನ್ನೊಂದು ಸರಿ ಮಿಕ್ಸರ್ ಜಾರಿಗೆ ಹಾಕಿ ರನ್ ಮಾಡ್ಕೊಳ್ತೀನಿ. ಇದು ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿ. ಇಷ್ಟೇ ಸಾಕು, ಒಂದು ಸರಿ ಜರಡಿ ಹಿಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಮೇಲೆ ಉಳಿದಿರುವಂತಹ ಈ ತರಿತರಿಯನ್ನು ಅದೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ಇಟ್ಕೊಂಡು ಮಸಾಲ ಸಾಂಬಾರೆಲ್ಲ ಮಾಡ್ತಿರಲ್ಲ, ಅದಕ್ಕೆ ಬಳಸ್ಬೋದು. ನಾನು ಇನ್ನೊಂದು ಸರಿ ಕೂಡ ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸ್ಮೂತಾಗಿ ಇದನ್ನು ಪುಡಿ ಮಾಡ್ಕೊಳ್ಳಿ. ಮಿಕ್ಸರ್ ಜಾರ್ ರನ್ ಆದಮೇಲೆ ಮುಚ್ಚಳವನ್ನು ಹಾಗೆ ಮುಚ್ಚಿಡಬೇಡಿ, ಅದರಲ್ಲಿ ಒಂದು ರೀತಿ ಹಬೆ ಸೇರ್ಕೊಂಡಂಗೆ ಆಗುತ್ತೆ ಬಿಸಿಗೆ, ತಕ್ಷಣಕ್ಕೆ ತೆಗಿಬೇಕು. ಸೆಕೆಂಡ್ ಸರಿ ನಾವು ರನ್ ಮಾಡಿರೋದನ್ನು ಕೂಡ ಇದೇ ರೀತಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ನಾನು ಎರಡೇ ಸರಿ ಇದನ್ನು ಜರಡಿ ಹಿಡ್ದಿರೋದು. ಈ ಮೇಲೆ ಮಿಕ್ಕಿದೆ ನೋಡಿ ಅದು ತರಿ ತರಿ, ಇದನ್ನು ನಾನು ಎಕ್ಸ್ಟ್ರಾ ಒಂದು ಡಬ್ಬಕ್ಕೆ ಹಾಕಿಟ್ಕೊಳ್ತೀನಿ. ಮಸಾಲ ಸಾರು, ಈ ಕಡಲೆಕಾಳೆಲ್ಲ ಸಾರು ಮಾಡ್ತೀವಲ್ಲ, ಆಲೂಗಡ್ಡೆ ಬದನೆಕಾಯಿ ಕಡಲೆಕಾಳೆಲ್ಲ ಹಾಕಿ ಅದಕ್ಕೆ ಬಳಸ್ಕೊಳ್ತೀನಿ. ಹಾಗೆ ಈ ಚಿಕನ್ ಸಾಂಬಾರಿಗೆಲ್ಲ ಗರಂ ಮಸಾಲ ಬಳಸ್ತೀವಲ್ಲ, ಸೊ ಈ ಪುಡಿಯನ್ನೇ ಬಳಸ್ಕೊಳ್ತೀನಿ. ರುಬ್ಬಿ ಮಾಡುವಂಥ ಮಸಾಲೆಗೆ ಆ ತರಿ ತರಿಯನ್ನು ಬಳಸ್ಕೊಳ್ತೀನಿ. ಈ ಸ್ಮೂತ್ ಆದಂಥ ಪುಡಿ ಏನಿದೆ ಇದನ್ನು ನಾವು ಡೈರೆಕ್ಟಾಗಿ ಕರಿಗಳಿಗೆಲ್ಲ ಬಳಸ್ತೀವಲ್ಲ ಅದಕ್ಕೆ ಬಳಸ್ಕೊಳ್ತೀವಿ. ಈ ತಟ್ಟೆಯಲ್ಲಿ ಒಂದು ಸ್ವಲ್ಪ ಹೀಗೆ ಒಂದು 10 ನಿಮಿಷ ಬಿಡ್ತೀನಿ, ಸ್ವಲ್ಪ ತಣ್ಣಗಾಗಲಿ. ಬಿಸಿ ಬಿಸಿ ಇದ್ದಂಗೆ ಡಬ್ಬಕ್ಕೆ ತುಂಬಿಡಬಾರ್ದು. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನೀವು ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮನೇಲೇ ನಾವು ಗರಂ ಮಸಾಲದ ಪುಡಿಯನ್ನು ಮಾಡ್ಕೊಳ್ಬೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.